ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಹೋಣಿಯ ಸೀಮಂತ ಶಾಸ್ತ್ರವನ್ನು ಇವತ್ತು ಕೂಡ ವ್ಲಾಗಲ್ಲಿ ಹಾಕ್ತಾ ಇದ್ದೇನೆ. ನಿಮಗೆ ಗೊತ್ತಿರ್ಬೋದು, ಲಾಂಗ್ ವ್ಲಾಗ್ ಆದರೆ ನನಗೆ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಂದರೆ ಹಾಫ್ ಆ್ಯನ್ ಅವರ್ಗಿಂತ ಸಹ ಜಾಸ್ತಿ ಹೊತ್ತು ನಿಲ್ಲಬೇಕು ಮತ್ತು ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡಲಿಕ್ಕೆ ಕೂಡ ಕಷ್ಟ. ಕೆಲವು ಶಾಸ್ತ್ರಗಳು ನನಗೆ ಕೂಡ ಗೊತ್ತಿಲ್ಲ, ಗೊತ್ತಿರುವಷ್ಟು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಮತ್ತು ನಮ್ಮ ಕ್ಯಾಸ್ಟ್ ಅವ್ರು ಯಾರಾದರೂ ಇದ್ದರೆ ಎಕ್ಸ್ಪ್ಲೈನ್ ಮಾಡಿ ಕಮೆಂಟಲ್ಲಿ. ಹಾಗೆ ಇದು ಇವಾಗ ಇಲ್ಲಿ ಮಡಿಲಕ್ಕಿ ತುಂಬಿಸಲಿಕ್ಕೆ ಕೂರಿಸಿದ್ದಾರೆ. ನಮ್ಮದರಲ್ಲಿ ಹೇಗೆ ಅಂತ ಹೇಳಿದರೆ, ಮೇಯ್ನಾಗಿ ತವರು ಮನೆಯಿಂದ ಅಕ್ಕಿ ತಂದಿರ್ತಾರೆ, ಅಕ್ಕಿ ತೆಂಗಿನಕಾಯಿ. ಅದನ್ನು ಇಲ್ಲಿ ನನ್ನ ಹೋಣಿ ಒಂದು ವೈಟ್ ಕಲರ್ ಇದು ಟವೆಲ್ ಹಿಡಿದು ಕೂತಿದ್ದಾರಲ್ಲ, ಅದರಲ್ಲಿ ತುಂಬಿಸ್ಲಿಕ್ಕಿರ್ತದೆ. ಪ್ರತಿ ಮನೆಯವರು ಕೂಡ ಬರುವಾಗ, ಮುತ್ತೈದೆ ಆಗಿರುವವರು ಬರುವಾಗ ಒಂದು ಸೇರು ಅಕ್ಕಿ ಒಂದು ತೆಂಗಿನಕಾಯಿ ತಂದೇ ತರ್ತಾರೆ. ಅವರು ಸ್ವೀಟ್ ತಂದಿರ್ತಾರೋ ಬಿಡ್ತಾರೋ ಅದು ಬೇರೆ ವಿಷಯ, ಆದರೆ ಅಕ್ಕಿ ಮತ್ತು ತೆಂಗಿನಕಾಯಿ ತರಲೇಬೇಕು ಕಂಪಲ್ಸರಿ. ಅವ್ರು ಮದುವೆ ಆಗಿದ್ರಂತೂ ತರಲೇಬೇಕು. ಸ್ವೀಟೆಲ್ಲ ತರ್ಬೋದು ಮತ್ತು ಗಿಫ್ಟೆಲ್ಲ ತರ್ಬೋದು, ಬಟ್ ಅಕ್ಕಿ ಮತ್ತು ತೆಂಗಿನಕಾಯಿ ಕಂಪಲ್ಸರಿ. ಇಲ್ಲಿ ಇದು ಈ ಅಕ್ಕಿ ಹಾಯಿಸುವ ಶಾಸ್ತ್ರ ಉಂಟಲ್ಲ, ಇದು ಎಲ್ಲ ಕಡೆ ಸಹ ಉಂಟು. ಮದುವೆ ಆದಮೇಲೆ, ಮದುವೆಗಿಂತ ಮುಂಚೆ, ಎಂಗೇಜ್ಮೆಂಟಲ್ಲೆಲ್ಲ ಕೂಡ ಮಾಡ್ತಾರೆ ಇದನ್ನು. ಇಲ್ಲಿ ಇವರಿಗೆ ಬಳೆ ಎಲ್ಲ ತೊಡಿಸ್ತಾ ಇದ್ದಾರೆ. ಇದು ತವರು ಮನೆಯಿಂದ ಮಾಡ್ತಿರುವಂತಹ ಈಗದ ಕಾರ್ಯಕ್ರಮ. ಅಲ್ಲಿ ಹೋಣಿಗೆ ಅವರು ಅತ್ತಿಗೆ ಆಗಬೇಕು, ಮತ್ತೊಂದು ಅಕ್ಕ, ಅಂದರೆ ನನ್ನ ಅಶ್ವಿನಿ ಹೋಣಿಯ ಅತ್ತಿಗೆ ಮತ್ತು ಅಕ್ಕ ಈ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ತವರು ಮನೆಯಿಂದ ತಂದಂತಹ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ಅಣ್ಣನಿಗೆ ಪಂಚೆ ಶಲ್ಯ ಮತ್ತು ಹೋಣಿಗೆ ಸಾರಿ, ಹೂವು, ಅಂದರೆ ಮುತ್ತೈದೆಗೆ ಏನೆಲ್ಲ ಕೊಡ್ತಾರೆ ಅದು. ಆಮೇಲೆ ಇದು ನನ್ನ ಮಾಮಿಯವರಿಗೆ ರಿಂಗ್ ಹಾಕ್ತಾ ಇದ್ದಾರೆ, ಅಂದರೆ ಅಮ್ಮನ ಕಡೆಯಿಂದ ಗಿಫ್ಟ್ ಇದು. ಇವಾಗ ಗಿಫ್ಟ್ ತಂದವರು, ಸಾರಿ ತಂದವರು ಅಥವಾ ಪಂಚೆ ಶಲ್ಯ ತಂದವರು ಅಥವಾ ಹೋಣಿಗೆ ಏನಾದರೂ ಗಿಫ್ಟ್ ತಂದವರು ಕೊಡ್ಬೋದು. ಆಮೇಲೆ ಇಲ್ಲಿ ನನ್ನ ದೊಡ್ಡ ಅತ್ತಿಗೆ ಸೊಂಟಕ್ಕೆ ಸಿಕ್ಕಿಸುವಂಥದ್ದು ತಂದಿದ್ದಾರೆ. ನನಗಿದಕ್ಕೆ ಎಂತ ಪ್ರಾಪರಾಗಿ ಹೇಳ್ತಾರೆ ಅಂತ ಗೊತ್ತಿಲ್ಲ, ಆದರೆ ಅದು ಬ್ಯೂಟಿಫುಲ್ಲಾಗಿತ್ತು ಮಾತ್ರ ನೋಡಲಿಕ್ಕೆ. ನನಗೆ ಸೊಮ್ಮೆ ಅವರ ಕ್ರಿಯೇಟಿವಿಟಿಗೆ ಶಾಕ್ ಆಯಿತು, ಅಂದರೆ ತುಂಬ ಖುಷಿ ಆಯಿತು ಇದನ್ನು ನೋಡಿ. ಅದು ಅಂತೂ ಹೋಣಿಯ ಸೊಂಟದಲ್ಲಿ ತುಂಬ ಚೆಂದ ಕಾಣ್ತಾ ಇತ್ತು. ಇಲ್ಲಿ ಹೋಣಿಯ ಅಕ್ಕ ಮೊದಲಿಗೆ ಮಡಿಲು ತುಂಬಿಸ್ತಾ ಇದ್ದಾರೆ. ಬಹುಶಃ ಅತ್ತಿಗೆದಾಗಿದ್ದಿರ್ಬೋದು, ನಾನು ಇವಾಗ ವ್ಲಾಗ್ ಮಾಡ್ತಾ ಇದ್ದೇನೆ. ಇದು ಹೀಗೆ ಮಡಿಲಕ್ಕಿ ತುಂಬಿಸುವಂಥ ಶಾಸ್ತ್ರ. ಮೇಯ್ನಾಗಿ ಇದನ್ನು ಪ್ರತಿಯೊಬ್ಬರು ಮುತ್ತೈದೆಯರು ಕೂಡ ಮಾಡ್ತಾರೆ. ಅಂದರೆ ಪ್ರತಿಯೊಬ್ಬರು ಮುತ್ತೈದೆ ಕೂಡ ಅಕ್ಕಿ ತಂದು ಮ ಅವರ ಮನೆಯಿಂದ ಅಕ್ಕಿ ತಂದು ಹೀಗೆ ಮಡಿಲಕ್ಕಿಯನ್ನು ತುಂಬಿಸೋದು. ಅಕ್ಕಿ ಅಲ್ಲೇ ಉಳಿತದೆ. ಮತ್ತು ಇಲ್ಲಿ ಸೀಮಂತಕ್ಕೆ ಕೂತವರು ಆ ತೆಂಗಿನಕಾಯಿಯನ್ನು ಅವರ ಕೈಗೆ ರಿಟರ್ನ್ ಕೊಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ. ಆದರೆ ಅಕ್ಕಿ ಮಾತ್ರ ಇವ್ರ ಹತ್ರವೇ ಉಳಿತದೆ. ಇದು ಯಾಕೆ ಶಾಸ್ತ್ರ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಅದೊಂದು ಮುಂಚೆಯಿಂದಲೇ ಬಂದದಂತೆ. ನನ್ನ ಅಪ್ಪನ ಹತ್ರ ಕೂಡ ಕೇಳಿದೆ ಇದು ಯಾಕೆ ಹಾಗೆ ಮಾಡೋದು ಅಂತ. ಅವರಿಗೆ ವಿಡಿಯೋನ ತೋರಿಸಿ ತೋರಿಸಿ ಅಪ್ಪನಿಗೆ ಕೂಡ ಗೊತ್ತಿಲ್ಲ, ಇಲ್ಲ ಅಂತ ಹೇಳಿದರೆ ನಾನು ಗೊತ್ತಿರುವಷ್ಟು ಎಕ್ಸ್ಪ್ಲೈನ್ ಮಾಡ್ತಿದ್ದೆ. ಇದು ಮಡಿಲಕ್ಕಿ ತುಂಬಿಸೋದು ಅದೊಂದು ಕ್ರಮ ಮೊದಲಿಂದಲೂ ಬಂದದ್ದು. ಪ್ರತಿಯೊಬ್ಬರು ಕೂಡ ಹೀಗೆ ಮಾಡ್ತಾರೆ, ಬಳೆ ಎಲ್ಲ ತೊಡಿಸಿ ಆಮೇಲೆ ಮಡಿಲಕ್ಕಿ ತುಂಬಿಸೋದು.
ಮಡಿಲಕ್ಕಿ ತುಂಬಿಸುವ ಶಾಸ್ತ್ರ ಮುಗ್ದ ಮೇಲೆ ಇದು ಕೊನೆಗೆ ಶೋಭನೆ ಹೇಳಿ ಆರತಿ ಮಾಡುವಂಥದ್ದು. ತುಂಬ ಹೊತ್ತಿತ್ತಾಯ್ತಾ ಇದು ಮಡಿಲಕ್ಕಿ ತುಂಬಿಸುವ ಕಾರ್ಯಕ್ರಮ. ನಾನು ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಮಾಡಿರೋದು, ಅದರಲ್ಲಿ ಸಹ ತುಂಬ ಕಟ್ ಮಾಡಿದ್ದೇನೆ, ಲಾಂಗ್ ಆಗ್ತದೆ ವ್ಲಾಗ್ ಅಂತ ಹೇಳಿ. ಮಡಿಲಕ್ಕಿ ಅಂದರೆ ಮನೆಗೆ ಯಾರೆಲ್ಲ ಬಂದಿರ್ತಾರೆ, ಅದರಲ್ಲಿ ಸಹ ಮುತ್ತೈದೆಯರು ಎಲ್ಲರೂ ಕೂಡ ತಂದಿರ್ತಾರೆ. ತಂದವರೆಲ್ಲರೂ ಕೂಡ ಮಡಿಲಕ್ಕಿ ತುಂಬಿಸಿ ಆದಮೇಲೆ ಇವರಿಗೆ ಹೀಗೆ ಆರತಿ ಮಾಡಿ ಶೋಭನೆ ಹೇಳುವಂಥದ್ದು.
ಶೋಭಾನೆ ಹೇಳಿ ಆರತಿ ಮುಗ್ದಾದ್ಮೇಲೆ ಹೋಣಿಯವರು ಅವರಿಗೆ ಮಡಿಲಕ್ಕಿ ತುಂಬಿಸಿದ್ದನ್ನು ಹಿಡ್ಕೊಂಡು ಹೊರಡ್ತಾರೆ. ಆ್ಯಕ್ಚುಲಿ ತುಂಬ ಅಕ್ಕಿ ಇತ್ತು ಅಲ್ಲಿ ಬ್ಯಾಕ್ ಸೈಡಲ್ಲಿ ಟಬ್ಬಲ್ಲಿ ಕಾಣ್ತಾ ಇದೆಯಲ್ಲ ಅದು, ಆದರೆ ಅವರು ಅಷ್ಟು ಕ್ಯಾರಿ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಇಷ್ಟನ್ನು ಕ್ಯಾರಿ ಮಾಡ್ತಿದ್ದಾರೆ. ಇವಾಗ ನಾವು ಊಟಕ್ಕೆ ಬಂದ್ವಿ. ಊಟ
ಸೂಪರ್ ಬರ್ತಾ ಇದ್ದೀರಾ.
ಮತ್ತು ನಾನು ಹೋದಂಥ ಪ್ಲೇಸ್ ಹೊಸದು, ಅಂದರೆ ಮದುವೆಗಿಂತ ಮುಂಚೆನೇ ಗಂಡನ ಮನೆಯದು ಪರಿಚಯ ಎಲ್ಲರದ್ದು ಕೂಡ ಆಗಿತ್ತು. ನನಗೆ ಅಲ್ಲಿ ಹೇಗೆ ಹೋಗೋದು, ಹೇಗೆ ಮಾತಾಡ್ಸೋದು ಅಂತೆಲ್ಲ ಅನ್ಕಂಫರ್ಟೇಬಲ್ ಫೀಲ್ ಆಗ್ತದೆ ಅಂತ ಹೇಳಿ ಹೆದರಿಕೆ ಆಗಿತ್ತು ಮುಂಚೆ ಹೋಗಬೇಕಾದ್ರೆ. ನಾನು ನಿಮ್ಮ ಹತ್ರ ಹೇಳಿರಲಿಲ್ಲ ಫಸ್ಟಿಗೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಆದರೆ ಅಲ್ಲಿ ಹೋದಾಗ ಎಲ್ಲರೂ ಕೂಡ ಮಾತಾಡಿಸಿದ್ರು. ಅಂದರೆ ನಾನು ನಿಮ್ಮದು ವ್ಲಾಗ್ ನೋಡ್ತೇನೆ, ನೀವು ಯೂಟ್ಯೂಬ್ ಮಾಡ್ತೀರಲ್ಲ, ನಾನು ಹೋಗುವಾಗಲೇ ಎಲ್ಲರೂ ಮಾತಾಡಿಸ್ತಾ ಇದ್ದಾರೆ. ನಾವು ನಿಮ್ಮದು ವ್ಲಾಗ್ ನೋಡಿದ್ವಿ, ಎಂಗೇಜ್ಮೆಂಟಿದು ವ್ಲಾಗ್ ನೋಡಿದ್ವಿ, ನಿಮ್ಮದು ಡೈಲಿ ವ್ಲಾಗ್ ನೋಡ್ತೇನೆ, ಟಿಂಕಿ ಕೂರ ಅವ್ರದ್ದೆಲ್ಲ ಹೆಸರು ಹೇಳ್ತಾ ಇದ್ದಾರೆ. ಹಾಗಾಗಿ ನನಗೆ ಅಂಥ ನರ್ವಸ್ನೆಸ್ ಅಂತ ಅನ್ನಿಸಲೇ ಇಲ್ಲ. ನಾನಲ್ಲಿ ಕಂಫರ್ಟೇಬಲಾಗಿ ಎಲ್ಲರ ಹತ್ರ ಮಾತಾಡಿದೆ, ಎಲ್ಲರ ಹತ್ರ ಎಲ್ಲರು ಕೇಳಿದ್ದಕ್ಕೆ ಎಲ್ಲರಿಗೂ ಸಹ ಆನ್ಸರ್ ಮಾಡಿದ್ದೆ. ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು. ಹಾಗಾಗಿ ಏನೋ ಒಂದು ಖುಷಿ ಆಯಿತು, ಯೂಟ್ಯೂಬರ್ ಆಗೋದಕ್ಕೆ ಸಾರ್ಥಕ ಅಂತ ಅನಿಸಿತು. ಅಂದರೆ ನಾನು ಪರಿಚಯ ಹೇಳದೆ ಅವರೇ ಬಂದು ಬಂದು ಪರಿಚಯ ಮಾಡಿಕೊಂಡು ಮಾತಾಡಿಸ್ತಾ ಇದ್ರು. ಅಂದರೆ ಅನುಷಾ ಅಲ್ಲ, ಯಾರಾದರೂ ನಗಾಡಿದರೆ ಕೂಡ ಇವರು ಸಬ್ಸ್ಕ್ರೈಬರ್ ಅಂತೇಳಿ ಮಾತಾಡಿಸ್ತಿದ್ರು. ಅಂದರೆ ಯಾರಾದರೂ ಒಬ್ಬರು ಸ್ಮೈಲ್ ಮಾಡಿದರೆ, ಹಾಂ ಇವ್ರು ನನ್ನ ವ್ಲಾಗ್ ನೋಡಿದ್ದಾರೆ, ಇವರಿಗೆ ನನ್ನ ಗುರ್ತು ಉಂಟು ಅಂತೇಳಿ ಆವಾಗಲೇ ಗೊತ್ತಾಗ್ತಿತ್ತು, ಹಾಗೆ ಮಾತಾಡಿಸ್ತಾ ಇದ್ದರು.
ನಮ್ಮ ಹೋಣಿಯ ಮನೇಲಿರುದು ನಾಯಿ ಶುಭಣ್ಣ, ಇಲ್ಲಿ ಬಾ ಅಂತೆ, ಬಾ ಅಂತೆ, ಕಚ್ಚುದಿಲ್ಲ ನೀನು. ಹಾಂ, ಈಗಲೇ ಗುರ್ತ ಮಾಡ್ಕೊಂಡಿದ್ದಾನೆ ವಾ ಶುಭಣ್ಣ. ಏಯ್, ಇಡ್ಲಿಗನ್ನ ಇದು.
ಊಟ ಎಲ್ಲ ಮುಗಿಸಿ ನಾವು ಫೋಟೋ ಸೆಷನಿಗೆ ಬಂದ್ವಿ. ಇದು ಸಾರಿ ಉಂಟಲ್ಲ, ಹೋಣಿಯೇ ಕೊಡಿಸಿದ್ದು ನನಗೆ, ಯಾಕಂದರೆ ನಮಗಿಬ್ಬರಿಗೆ ಮ್ಯಾಚ್ ಆಗಬೇಕಂತ ಹೇಳಿಯೇ ತೆಕ್ಕೊಂಡಿದ್ದಾರೆ. ಫ್ಯಾಮಿಲಿಗೆಲ್ಲ ಅವರೇ ತೆಗೆದದ್ದು, ಎಲ್ಲರಿಗೂ ಅವರವರ ಹೆಂಡತಿಗೆ ಅವರವರ ಮಕ್ಕಳಿಗೆ ಮ್ಯಾಚ್ ಆಗೋಗೆ ತೆಗೆದಿದ್ದಾರೆ ಅವರು. ನನಗೂ ಗಣೇಶಿಗೂ ಮ್ಯಾಚ್ ಆಗೋಗೆ ತೆಗೆದಿದ್ದಾರೆ, ಅಣ್ಣ ಅತ್ತಿಗೆಗೂ ಮ್ಯಾಚ್ ಆಗೋಗೆ ತೆಗೆದಿದ್ದಾರೆ.
ಇವರೆಲ್ಲ ನನ್ನ ಹೋಣಿಯ ಹಸ್ಬೆಂಡ್ ಇದು ಫ್ರೆಂಡ್ಸ್ ಅಂತೆ. ಹಾಯ್ ಮಾಡಿ. ಯೋ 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 ಯೋ. ಹೌದಾ? ಹಾಯ್ ಮಾಡಿ, ಹಾಯ್ ಮಾಡಿ. ನಮ್ಮ ಅಣ್ಣಂದು ಫ್ರೆಂಡ್ಸ್ ಅಂತ ಇವರೆಲ್ಲ.
ನಮ್ಮ ಫ್ಯಾಮಿಲಿ ಪಿಕ್ ಲಾಸ್ಟಿಗೆ ತಗೊಂಡಂಥ ಪಿಕ್ ಇದು. ಇದರಲ್ಲಿ ಎಲ್ಲರೂ ಕೂಡ ಇದ್ದೇವೆ. ಎಲ್ಲರದ್ದು ಔಟ್ಫಿಟ್ ನೋಡಿ ಅಂತೆ, ಎಲ್ಲರದ್ದು ಮ್ಯಾಚ್ ಆಗ್ತದೆ. ಅದೆಲ್ಲ ಅಶ್ವಿನಿ ಹೋಣಿದು ಗಿಫ್ಟ್ ಎಲ್ಲರಿಗೂ ಕೂಡ. ಹಾಗಾಗಿ ಅಶ್ವಿನಿ ಹೋಣಿಗೆ thank you.
ಫಂಕ್ಷನ್ ಎಲ್ಲ ಮುಗೀತು, ಊಟ ಎಲ್ಲ ಆಯಿತು, ನಮಗೆ ತಿಂಡಿ ಎಲ್ಲ ಕೊಟ್ಟರು. ಈಗ ಹೊರಡ್ತಾ ಇದ್ದೇವೆ. ನಮ್ಮನ್ನು ಬಿಡ್ಲಿಕ್ಕೆ ಒಂದು ಸುಮಾರು ಜನ ಬರ್ತಾ ಇದ್ದಾರೆ. ನನ್ನ ಬ್ಯಾಗ್ ಅವರ ಕೈಯಲ್ಲಿ ಉಂಟು. ಗಣೇಶ್ ಅವರಲ್ಲಿ ಬರ್ತಿದ್ದಾರೆ ನೋಡಿ ಅಂತ. ಪಂಚೆ ಬಿಡ್ಲಿಕ್ಕೆ ಯಾರೆಲ್ಲ ಇದ್ದಾರೆ ನೋಡಿ, ಎಲ್ಲರೂ ಹೊರಟಿದ್ದಾರೆ, ಮಕ್ಕಳೆಲ್ಲರೂ ಸಹ. ಇವರು ಬಿಡ್ಲಿಕ್ಕೆ ಬರ್ತಿರೋದು ನಮ್ಮನ್ನು ಬಸ್ ಸ್ಟ್ಯಾಂಡಿಗೆ.
ಇಲ್ಲಿಗೆ ನನ್ನ ಅಶ್ವಿನಿ ಹೋಣಿಯ ಸೀಮಂತದ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊನ್ನೆಯಿಂದ ಯಾರೆಲ್ಲ ಅಶ್ವಿನಿ ಹೋಣಿಗೆ ವಿಶ್ ಮಾಡಿದ್ದೀರಾ ಮತ್ತು ಬ್ಲೆಸ್ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ಅಶ್ವಿನಿ ಹೋಣಿ ಮತ್ತು ಅವರ ಹಸ್ಬೆಂಡ್ ಹಾಗೆ ಅವರ ಪುಟ್ಟ ಮಗುವಿನ ಕಡೆಯಿಂದ ಧನ್ಯವಾದಗಳು. ಹೀಗೆ ಬ್ಲೆಸ್ ಮಾಡ್ತಾ ಇರಿ ಅವರಿಗೆ ಅಂತ ಹೇಳ್ತಾ ಸಿಗುವ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.